akashvani.
manochinthana ಮಾನಸಿಕ ಆರೋಗ್ಯದ ಅರಿವಿನ ಪ್ರಾಯೋಜಿತ ಕಾರ್ಯಕ್ರಮ ಸರಣಿ. ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ.
ಆತ್ಮಹತ್ಯೆ ಒಂದು ಸಾಮಾಜಿಕ ಪಿಡುಗು.
ಭಾರತದಲ್ಲಿ ಪ್ರತಿ ವರ್ಷ ಒಂದು ಲಕ್ಷಕ್ಕೂ ಹೆಚ್ಚು ಜನರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ.
ಆತ್ಮಹತ್ಯೆ ಕುರಿತು ಇರುವ ಕಳಂಕ, ತಾರತಮ್ಯವನ್ನು ದೂರ ಮಾಡಿ.
ಕುಟುಂಬದಲ್ಲಿ ನಿರಾಸಕ್ತಿ, ನಡವಳಿಕೆಯಲ್ಲಿ ಬದಲಾವಣೆ, ಜೀವನದಲ್ಲಿ ನಿರಾಸೆ, ಹೆಚ್ಚಾದ ದುಶ್ಚಟಗಳು, ಹಸಿವು, ನಿದ್ರೆಯ ತೊಂದರೆ, ಸಾವಿನ ಬಗ್ಗೆ ಮಾತನಾಡುವುದು ಇವು ಆತ್ಮಹತ್ಯೆ ಮನೋಭಾವದ ಎಚ್ಚರಿಕೆಯ ಲಕ್ಷಣಗಳು.
ಆರಂಭದಲ್ಲೇ ಈ ಲಕ್ಷಣಗಳನ್ನು ಗುರುತಿಸಿ ಚಿಕಿತ್ಸೆ ನೀಡಿದಲ್ಲಿ ಆತ್ಮಹತ್ಯೆ ತಡೆಗಟ್ಟಬಹುದು.
ಹೆಚ್ಚಿನ ಮಾಹಿತಿಗೆ ಟೆಲಿಮನಸ್ ಒನ್ ಡಬಲ್ ಫೋರ್ one ಸಿಕ್ಸ್ಗೆ ಕರೆ ಮಾಡಿ.
ಸಾರ್ವಜನಿಕ ಹಿತಾಸಕ್ತಿಗಾಗಿ ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರದ ಪ್ರಕಟಣೆ.
manochinthana ಮನಸ್ಸಿನ ಮಂಥನ.
ಶ್ರೋತೃಗಳೇ ನಮಸ್ಕಾರ. manochinthana ಸರಣಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಸಹನಾ ಎಸ್ ಮೂರ್ತಿಯವರು. ಡಾಕ್ಟರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹದಿಹರೆಯದ ಅಂದ್ರೆ ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಈ ಸಮಯದಲ್ಲಿ ಅಂದ್ರೆ ಮುಟ್ಟಿನ ಸಮಯದಲ್ಲಿ ಸಂಭ್ರಮನೂ ಹೌದು, ಸಂಕೋಚನೂ ಹೌದು. ತಿಳುವಳಿಕೆ ಇಲ್ಲದೆ ಇದ್ರೆ ಮಾತ್ರ ಆಕೆಯ ದೇಹದಲ್ಲಿ ಆಗೋ ಎಲ್ಲ ಬದಲಾವಣೆಗಳು ಆಕೆಯ ಮನಸ್ಸಿನ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ಅದರಲ್ಲೂ ಋತುಸ್ರಾವ ಇದು ಯಾಕಾಗತ್ತೆ ಅಂತ ತಿಳಿದೇ ಇದ್ದರೆ ಮಾನಸಿಕವಾಗಿ ಅವಳು ಕುಗ್ಗೋಗ್ತಾಳೆ. ನೀವು ವೈದ್ಯರಾಗಿ ಹೇಳಿ, ಹದಿಹರೆಯದ ಹೆಣ್ಣು ಮಕ್ಕಳಲ್ಲಿ ಈ ಮುಟ್ಟಿನ ಸಮಯದಲ್ಲಿ ಏನೆಲ್ಲ ಮಾನಸಿಕ ಸಮಸ್ಯೆಗಳು ಎದುರಾಗತ್ತೆ?
ಮುಟ್ಟಿನ ಸಮಸ್ಯೆ ಅನ್ನೋದು ನೀವು ಹೇಳಿದ ರೀತಿ ಅದು ಅವ್ರಿಗೆ ಒತ್ತಡನೂ ಕೊಡಬಹುದು, ಸಂಭ್ರಮನೂ ಆಗ್ಬೋದು. ಆದ್ರೆ ಅವ್ರಿಗೆ ಒತ್ತಡ ಏನಿರ್ಬೋದು ಅಂದ್ರೆ ಅದು ಆದಾಗ ಅವ್ರಿಗೆ ಹಲವಾರು ದೈಹಿಕ ಲಕ್ಷಣಗಳು ಇರುತ್ತೆ, ಜೊತೆಗೆ ಮಾನಸಿಕ ಲಕ್ಷಣಗಳಿರುತ್ತೆ. ಎಲ್ಲರಿಗೂ ದೈಹಿಕ ಲಕ್ಷಣಗಳು ಈಸಿಯಾಗಿ ಕಂಡು ಬರ್ಬೋದು, ಆದ್ರೆ ಮಾನಸಿಕ ಲಕ್ಷಣಗಳು ಕಂಡು ಬರ್ದೇ ಇರ್ಬೋದು ಅಥವಾ ಜನಕ್ಕೆ ಅದನ್ನು ಗುರುತಿಸಲು ಆಗದೆ ಇರ್ಬೋದು.
ಹ್ಮ್ ಹ್ಮ್
ಸೊ ಈ ತರ ದೈಹಿಕ ಲಕ್ಷಣಗಳು ಹೊಟ್ಟೆ ನೋವು ಅಂತಾರೆ, ಅವ್ರಿಗೆ ಕೆಲಸ ಮಾಡಕ್ಕಾಗೋದಿಲ್ಲ, ಸುಸ್ತು, ಆಯಾಸ ಆ ತರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಮಾನಸಿಕ ರೋಗದ ಲಕ್ಷಣ ಹೇಳಕ್ಕಿಂತ ಮಾನಸಿಕ ಲಕ್ಷಣಗಳಿರುತ್ತೆ. ಅವುಗಳು ಏನಂತಂದ್ರೆ ಅವರಿಗೆ ಏನು ಕೆಲಸದಲ್ಲಿ ಆಸಕ್ತಿ ಇಲ್ಲದೆ ಇರೋದು, ಅಥವಾ ಬೇರೆಯವ್ರ ಹತ್ರ ಒಡನಾಟ ಕಡಿಮೆ ಆಗಬಹುದು, ಆ ದುಃಖ ಆಗ್ಬೋದು, ಒಳಗೆ ಸುಮ್ಮ ಸುಮ್ನೆ ಅಳು ಬರೋದು, ಸುಮ್ಮ ಸುಮ್ನೆ ಆತಂಕ ಎದುರು ಆಗೋದು.
ಹ್ಮ್
ಸೊ ಇಂತಹ ಲಕ್ಷಣಗಳು ಕೂಡ ಅದು ಸಹಜ, ಸರ್ವೇ ಸಾಮಾನ್ಯ ಆಗಿರುತ್ತೆ. ಆದ್ರೆ ಜನರಲ್ಲಿ ಈ ತರ ಕೂಡ ಲಕ್ಷಣಗಳು ಬರುತ್ತಾ ಇಂತಹ ಸಮಯದಲ್ಲಿ ಅಂತ ಅರಿವಿಲ್ಲ. ಅದಕ್ಕೆ ಈ ತರ ಅರಿವು ಬಹಳ ಮುಖ್ಯ ಆಗಿದೆ.
ಡಾಕ್ಟರ್, ನೀವು ಹೇಳಿದ್ರಿ ಮುಟ್ಟಿನ ಸಮಯದಲ್ಲಿ ಇದೆಲ್ಲ ಲಕ್ಷಣಗಳು ಕಾಣಿಸುತ್ತೆ ಅಂತ. ಯಾವ ವಯಸ್ಸಿನ ಹೆಣ್ಣು ಮಕ್ಕಳಲ್ಲಿ ಈ ಸಮಸ್ಯೆಗಳನ್ನ ಕಾಣ್ಬೋದು ನಾವು?
ಆ ರಿಪ್ರೊಡಕ್ಟಿವ್ ಏಜ್ ಗ್ರೂಪ್ ಅಂದ್ರೆ ರಿಪ್ರೊಡಕ್ಷನ್ ಆಗೋ ವಯಸ್ಸು ಅದು ಹದಿನೈದರಿಂದ ನಲವತ್ತೊಂಬತ್ತರವರೆಗೆ ಕೂಡ ಕಂಡು ಬರುತ್ತೆ. ಎಲ್ಲಿ ತನಕ ಅವ್ರಿಗೆ ಮುಟ್ಟ ಆಗುತ್ತೋ ಅಲ್ಲಿ ತನಕ ಅವ್ರಿಗೆ ಇದು ಕಂಡು ಬರಬಹುದು. ಹಾಗೆ ಮುಟ್ಟು ನಿಲ್ಲೋ ಟೈಮಲ್ಲಿ ಕೂಡ ಅವ್ರಿಗೆ ಈ ತರ ಲಕ್ಷಣಗಳು ಕಂಡು ಬರುತ್ತೆ.
ಮೆನೋಪಾಸ್ ಟೈಮ್ನಲ್ಲಿ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ.
ಎಸ್, ಅದು ಮೆನೋಪಾಸ್. ಹಾ,
ನಾನು ಈ ಪ್ರಶ್ನೆ ಯಾಕೆ ಕೇಳಿದೆ ಅಂತಂದ್ರೆ, ಈಗ ಹೆಣ್ಣು ಮಕ್ಕಳು ಬೇಗ ಋತುಮತಿ ಆಗ್ತಾ ಇದ್ದಾರೆ, ಅಂದ್ರೆ ಹತ್ತನೇ ವಯಸ್ಸಿನಿಂದನೇ ಶುರು ಆಗ್ತಾ ಇದೆ.
ಹೌದು ಹೌದು.
ಸೊ ಹಾಗಾಗಿ ಯಾವ ವಯಸ್ಸಿನಲ್ಲಿ ಈ ಲಕ್ಷಣಗಳು ಕಂಡು ಬರುತ್ತೆ ಅನ್ನೋದು ಗೊತ್ತಿರಬೇಕು.
ಹ್ಮ್ ಟು ಶುರು ಆದಾಗ ಏನಾಗುತ್ತೆ, ಅದು ಇರ್ರೆಗ್ಯುಲರ್ ಅಂತೀವಿ.
ಹ್ಮ್
ಅಂದ್ರೆ ಕರೆಕ್ಟಾಗಿ ಆಗ್ತಿರೋದಿಲ್ಲ. ಕೆಲವ್ರಿಗೆ ತಿಂಗಳು ತಿಂಗಳು ಆಗೋದಿಲ್ಲ, ಕೆಲವ್ರಿಗೆ ಅದು ಅಂಡಾಣು ಅಂತ ಹೇಳ್ತೀವಲ್ಲ, ಅದು ಅಂಡಾಶಯದಿಂದ ಬಿಡುಗಡೆ ಆಗೋದಿಲ್ಲ. ಸೊ ಅವಾಗ ಅದನ್ನ ಆ್ಯನೋವ್ಯುಲೇಟರಿ ಸೈಕಲ್ ಅಂತೀವಿ ನಾವು.
ಹ್ಮ್ ಹ್ಮ್
ಸೊ ಅಂಥದ್ದೆಲ್ಲ ಆಗ್ತಿರುತ್ತೆ. ಕೆಲವೊಂದ್ಸಲ ಏನಾಗುತ್ತೆ, ಅಂಥ ಟೈಮಲ್ಲಿ ಅವ್ರಿಗೆ ಇಂಥ ಲಕ್ಷಣ ಕಂಡು ಬರದೇ ಇರಬಹುದು. ಯಾಕಂದ್ರೆ ಅವ್ರ ಹಾರ್ಮೋನ್ಗಳ ಸೆಕ್ರೇಷನ್ ಪ್ರೊಡಕ್ಷನ್ ಆಗುತ್ತಲ್ಲ ಅನ್ನೋ ದೇಹದಲ್ಲಿ, ಅದು ಆಗದೇ ಇರಬಹುದು ಆ ಟೈಮಲ್ಲಿ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಮುಟ್ಟು ಶುರು ಆದಾಗ ಕೆಲವ್ರಿಗೆ ಮುಟ್ಟಿನ ಟೈಮಲ್ಲಿ, ಎಸ್ಪೆಷಲಿ ಲಾಸ್ಟ್ ಹದಿನಾಲ್ಕು ದಿನಗಳಿರುತ್ತಲ್ಲ, ಅಂಥ ಟೈಮಲ್ಲಿ ಅವ್ರು ಇದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ ಅವರು.
ಅಂದ್ರೆ ಡಾಕ್ಟ್ರೇ, ಯಾವಾಗ ಮುಟ್ಟು ಆಗ್ತಾರೆ ಆ ಟೈಮ್ನಲ್ಲಿ ಮಾತ್ರ ಈ ಸಮಸ್ಯೆಗಳನ್ನ ನೋಡ್ಬೋದಾ? ಲಕ್ಷಣಗಳನ್ನ ನಾವು ನೋಡ್ತೀವ?
ನಾವು ಪ್ರೀ ಮೆನ್ಸ್ಟ್ರಲ್ ಸಿಂಡ್ರೋಮ್ ಅಂತೀವಿ, ಪ್ರೀ ಮೆನ್ಸ್ಟ್ರಲ್ ಡಿಸ್ಫೋರಿಕ್ ಡಿಸಾರ್ಡರ್ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಇದು ಎರಡು ತರಹದ್ದಿರುತ್ತೆ. ಸೊ ಇದು ಋತು ಅದು ಮುಟ್ಟು ಆಗೋಕ್ಕಿಂತ ಮೊದಲು ಸೊ ಆಗೋ ಕಂಡು ಬರುವಂಥ ಲಕ್ಷಣ.
ಹ್ಮ್ ಹ್ಮ್
ಅದಾದಾಗ ಕೆಲವೊಂದು ಲಕ್ಷಣ ಇರುತ್ತೆ. ಉದಾಹರಣೆಗೆ ಹತ್ತನೇ ತಾರೀಕು ಮುಟ್ಟಿನ ಡೇಟ್ ಇದ್ರೆ ಅವ್ರಿಗೆ ಹತ್ತನೇ ತಾರೀಕಿಂತ ಮುಂಚೆ ಹದಿನಾಲ್ಕು ದಿನಗಳಲ್ಲಿ ಈ ಲಕ್ಷಣಗಳು ಕಂಡು ಬರಬಹುದು.
ಹ್ಮ್ ಓಕೆ.
ಸೊ ಇಂಥಲ್ಲಿ ಯಾವ್ಯಾವ ಲಕ್ಷಣ ಅಂತಂದ್ರೆ ಸಿಡುಕುತನ ಮಾಡೋದು, ಸುಮ್ಮನೆ ಸುಮ್ಮನೆ ದುಃಖ ಆಗೋದು, ಆತಂಕ ಆಗೋದು, ಆಮೇಲೆ ಮನಸ್ಸು ಸರಿ ಇರೋದಿಲ್ಲ ಅವರಿಗೆ, ಬೇರೆಯವ್ರ ಹತ್ರ ಒಡನಾಟ ಕಡಿಮೆ ಆಗೋದು, ಇಂಥದ್ದು ಎಲ್ಲ ಹೆಚ್ಚಾಗಿ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಪ್ರೀ ಮೆನ್ಸ್ಟ್ರಲ್ ಸಿಂಡ್ರೋಮ್ ಅಂತೀವಲ್ಲ, ಸೊ ಇದರಲ್ಲಿ ಏನಾಗುತ್ತೆ, ಶೇಕಡ ಎಂಬತ್ತರಷ್ಟು ಜನ ಹುಡುಗಿಯರಲ್ಲಿ ಕಾಣಬಹುದು ನಾವು.
ಹ್ಮ್
But pre menstrual dysphoric disorder ಅಂತೀವಿ, ಅಂದ್ರೆ ಮುಟ್ಟಿನ ಪೂರ್ವದಲ್ಲಿ ಆಗುವ ಅಸ್ವಸ್ಥತೆ, ಅದು ದುಃಖ ಆಗಿರಬಹುದು, ಸಂಕಟ ತರ ಆಗಿರ್ಬೋದು.
ಹ್ಮ್ ಹ್ಮ್
ಅದನ್ನ ನಾವು ಇಂಗ್ಲಿಷ್ನಲ್ಲಿ P M D D, pre menstrual dysphoric disorder ಅಂತ ಕರಿತೀವಿ. ಇದರಲ್ಲಿ ಮುಂಚೆ ಪ್ರೀ ಮೆನ್ಸ್ಟ್ರಲ್ ಸಿಂಡ್ರೋಮ್ ಅಂತ ಹೇಳಿದ್ನಲ್ಲ, ಅದಕ್ಕಿಂತ ಇದು ಹೆಚ್ಚಿನ ತೀವ್ರತೆ ಆಗಿರುತ್ತೆ.
ಹ್ಮ್ ಆ ಋತುಸ್ರಾವ ಸಮಯದಲ್ಲಿ ಇದು ತೀವ್ರತೆ
ಸೊ ಇದು ಆಗತ್ತೆ. ಸೊ ಇದಕ್ಕಿಂತ ಕಡಿಮೆ ಮಟ್ಟದಲ್ಲಿ ಆಗೋದು ಪ್ರಿಮೆನ್ಸ್ಟ್ರಲ್ ಸಿಂಡ್ರೋಮ್ ಅಂತೀವಿ. ಅದು ಆಲ್ಮೋಸ್ಟ್ ಎಂಬತ್ತು ಪರ್ಸೆಂಟ್ ಅಷ್ಟು ಮಹಿಳೆಯರಲ್ಲಿ, ಹುಡುಗಿಯರಲ್ಲಿ ಇರುತ್ತೆ.
ಡಾಕ್ಟರ್, ನೀವು ಇಷ್ಟೆಲ್ಲ ಲಕ್ಷಣಗಳನ್ನ ಹೇಳ್ತಾ ಇದ್ದೀರಾ. ಈ ರೀತಿಯ ಮಾನಸಿಕ ತೊಂದರೆಗಳು ಬರೋದಿಕ್ಕೆ ಕಾರಣ ಏನು?
ಮುಖ್ಯ ಕಾರಣ ಅಂದ್ರೆ ಈ ಋತುಚಕ್ರ ಆಗೋ ಕಾಲದಲ್ಲಿ ಹಲವಾರು ಹಾರ್ಮೋನ್ಗಳ ಪರಿಣಾಮ ಅದು. ಅದು ಹಾರ್ಮೋನ್ಗಳು ಬರೀ ಅಂಡಾಶಯ ಅಥವಾ ಗರ್ಭಕೋಶದಲ್ಲಿ ಅಲ್ಲಿ ಉತ್ಪನ್ನ ಆಗೋದಿಲ್ಲ, ಅದು ಬಂದು ನಮ್ಮ ಮೆದುಳಿನಲ್ಲಿ ಉತ್ಪನ್ನ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಅಲ್ಲಿಂದ ಪರಿಣಾಮ ತೋರಿಸೋದು ಅಂಡಾಶಯ ಮತ್ತೆ ಗರ್ಭಕೋಶದಲ್ಲಿ. ಸೊ ಈ ಹಾರ್ಮೋನ್ಗಳ ಇರುತ್ತಲ್ಲ, ಅದರ ಏರಿಳಿತಗಳಿಂದ ನಮ್ಮ ಮೆದುಳಿನಲ್ಲಿ ಹಲವಾರು ಜಾಗಗಳಿರುತ್ತೆ. ಅದು ಎಲ್ಲ ನಮ್ಮ ಮಾನಸಿಕ ಮತ್ತೆ ಅರಿವಿನ ಮತ್ತೆ ನಡವಳಿಕೆಯ ಎಲ್ಲ ಲಕ್ಷಣಗಳು, ಹೇಗೆ ನಾವು ಮಾತಾಡ್ತೀವಿ, ಹೇಗೆ ನಾವು ದಿನಾಗಲೂ ನಡ್ಕೊಳ್ತೇವೆ, ಅದ್ರ ಮೇಲೆ ಪ್ರಭಾವ ಬೀರುತ್ತೆ. ಈ ಹಾರ್ಮೋನ್ಗಳು ಏರುಪೇರು ಆದಾಗ ಅದರ ಪ್ರಭಾವ ಕೂಡ ನಮ್ಗೆ ಏರುಪೇರು ಕಾಣುತ್ತೆ. ಸೊ ಇದರಿಂದ ನಮ್ಗೆ ಇದೆಲ್ಲ ಲಕ್ಷಣಗಳು ಕಾಣುತ್ತೆ.
ಅಂದ್ರೆ ಶರೀರದಲ್ಲಿ ಹಾರ್ಮೋನ್ ಉತ್ಪತ್ತಿಯಲ್ಲಿ ಏರುಪೇರು ಆದಾಗ ಲಕ್ಷಣಗಳು ತೀವ್ರವಾಗಿ ಕಾಣಿಸ್ಕೊಳ್ಳುತ್ತೆ.
ಹೌದು, ಎಸ್, ಇದು ಮುಟ್ಟಿನ ಟೈಮಲ್ಲಿ ಆಗೋ ಹಾರ್ಮೋನ್ಗಳಷ್ಟೇ ಅವು. ಅದು ಏರಿಳಿತ ನಾರ್ಮಲ್, ಅದು ಫ್ಲಕ್ಚುಯೇಷನ್ ಅಂತೀವಲ್ಲ, ಅದು ಏರಿಳಿತ ನಾರ್ಮಲ್, ಅದಾದಾಗ ಇದಾಗತ್ತೆ.
ಇದು ಮನೋರೋಗದ ಲಕ್ಷಣಗಳ. ಈ ಸಂದರ್ಭದಲ್ಲಿ ಕುಟುಂಬದವರ ಪಾತ್ರ ಏನು, ಹೇಗೆ ಅವ್ರ ಜೊತೆ ನಡ್ಕೊಳ್ಬೇಕು?
ಬಹಳ ಒಳ್ಳೆ ಪ್ರಶ್ನೆ. ನಾವು ತಪಾಸಣೆ ಮಾಡಬೇಕು.
ಹ್ಮ್
ತಪಾಸಣೆ ಮಾಡಿ ನಾವು ನೋಡ್ತೀವಿ.
ಹ್ಮ್
ನಾನೀಗ ಎರಡ್ ತರದ್ದು ನಿಮ್ಗೆ ಹೇಳಿದೆ ಅಲ್ವಾ, ಒಂದು ಆಲ್ಮೋಸ್ಟ್ ಎಂಬತ್ತು ಪರ್ಸೆಂಟೇಜ್ ಹುಡುಗಿಯರಲ್ಲಿ ಮಹಿಳೆಯರಲ್ಲಿ ಇರುತ್ತೆ, ಇನ್ನೊಂದು ಐದರಿಂದ ಆರು ಪರ್ಸೆಂಟ್ ಕಾಣ್ಬೋದು. ಚಿಕಿತ್ಸೆ ಯಾರಿಗೆ ಕೊಡ್ಬೇಕು ಅಂತ ಫಸ್ಟ್ ತಪಾಸಣೆ ಮಾಡ್ಬೇಕು. ತೀವ್ರವಾದದ್ದು ಅದು ಐದರಿಂದ ಆರು ಪರ್ಸೆಂಟ್ ಇರುವಂತದ್ದು, ಆ ತರದ್ದು ಬಂದ್ರೆ ಅವ್ರಿಗೆ ಚಿಕಿತ್ಸೆ ಕೊಡ್ಬೇಕಾಗತ್ತೆ. ಯಾವಾಗ ಚಿಕಿತ್ಸೆ ನಾವು ಕೊಡ್ಬೇಕಂದ್ರೆ ಅವ್ರಿಗೆ ಕೆಲಸಗಳಲ್ಲಿ, ಮಾಮೂಲಿ ಚಟುವಟಿಕೆಗಳಲ್ಲಿ ಮಾಡೋದಕ್ಕೆ ದುರ್ಬಲತೆ ಆಗ್ತಾ ಇದೆ, ಅದನ್ನು ಕೂಡ ಅವ್ರು ಸರಿಯಾಗಿ ಮಾಡೋಕ್ಕಾಗ್ತಿಲ್ಲ, ಪ್ರೊಡಕ್ಟಿವಿಟಿ ಇಲ್ಲ ಅಂತ ಟೈಮಲ್ಲಿ ನಾವು ಚಿಕಿತ್ಸೆ ಕೊಡಲೇಬೇಕಾಗತ್ತೆ. ಬಟ್ ಇದು ಇನ್ನೊಂದು ಎಂಬತ್ತು ಪರ್ಸೆಂಟ್ ಅಷ್ಟು ಅಂತ ಹೇಳ್ತೀವಲ್ಲ, ಅವರನ್ನು ನಾವು ತಪಾಸಣೆ ಮಾಡಬೇಕು. ಸೊ ಅವರು ದೈನಂದಿನ ಕೆಲಸ, ವೃತ್ತಿ ಎಲ್ಲ ಆರಾಮಾಗಿ ಆಗ್ತದೆ, ಬಟ್ ಈ ಥರ ಯಾವಾಗವಾಗ ಆಗುತ್ತೆ ಅಂದಾಗ ಬೇರೆ ಥರ ಚಿಕಿತ್ಸೆ ಇದೆ. ಸೊ ಇದು ತುಂಬ ತೀವ್ರತೆ ಇದ್ದಾಗ ಚಿಕಿತ್ಸೆ ತಗೊಳ್ಳೇಬೇಕಾಗತ್ತೆ. ಆಮೇಲೆ ನೀವು ಕೇಳಿದ್ರಿ ಅವರ ಕುಟುಂಬದವ್ರು ಏನ್ ಮಾಡ್ಬೇಕು ಅಂತ. ಜಾಸ್ತಿ ಜನಕ್ಕೆ ಅರಿವಿಲ್ಲ ಇದು. ಕುಟುಂಬದವರು ಫಸ್ಟ್ ಅವ್ರನ್ನ ಗುರುತಿಸ್ಬೇಕು. ಆ ಗುರುತು ಮಾಡ್ಕೊಳಕ್ಕೆ ಅವ್ರಿಗೆ ಕುಟುಂಬದವ್ರಿಗೆ ಇದ್ರ ಅರಿವಿಲ್ದಿದ್ರೆ ಗುರ್ತಾಗೋದಿಲ್ಲ. ಅವ್ರು ಅನ್ಕೋತಾರೆ ಮಗಳೇನೋ ಸಿಟ್ ಸಿಟ್ ಮಾಡ್ತಿದ್ದಾಳೆ, ಏನೋ ಬಿಡಿ ಎಲ್ಲಾ ಹುಡುಗಿರು ಸಿಟ್ ಸಿಟ್ ಮಾಡ್ತಾರೆ, ಇದು ನಾರ್ಮಲ್ಲು, ಹಾ ನಾರ್ಮಲ್ಲು ಇದು ಅಂತೆಲ್ಲ ಅನ್ಕೋತಾರೆ.
ಆ ವಯಸ್ಸೇ ಹಾಗೆ ಅಂತ ಹೇಳ್ತಾರೆ. ಹ್ಮ್
ಆದ್ರೆ ಅವ್ರು ಫಸ್ಟ್ ಗುರ್ತು ಹಿಡಿಬೇಕು. ಅವ್ರಿಗೆ ಗುರ್ತು ಹಿಡಕ್ ಆಗ್ಲಿಲ್ಲ ಅಂದ್ರೆ ಅವರು ಮನೋರೋಗ ವೈದ್ಯರ ಹತ್ರ ಕರ್ಕೊಂಡ್ ಬರ್ಬೇಕು. ಸೊ ನಾವು ತಪಾಸಣೆ ಮಾಡಿ ನೋಡ್ತೀವಿ, ಸೊ ಇವ್ರಿಗೆ ತೀವ್ರವಾದಂತ ಕಾಯಿಲೆ ಇದೆಯಾ ಇಲ್ವಾ ಅಂತ. ಫಸ್ಟು ಸಹನೆ, ಸಹಾನುಭೂತಿ ಎರಡು ಕೊಡ್ಬೇಕು ಅವರು. ಆಲ್ಮೋಸ್ಟ್ ಸ್ವಲ್ಪ ಮಟ್ಟಕ್ಕೆ ಆರಾಮ್ ಅನ್ಸುತ್ತೆ. ಮತ್ತೆ ಮನೆಯಲ್ಲಿ ಅವ್ರ ಆಪ್ತ ಸಮಾಲೋಚನೆ ಮಾಡ್ಬೋದು, ಈ ತರ ಎಲ್ಲ ಲಕ್ಷಣಗಳು ಕಂಡು ಬರ್ತಿದೆ, ಏನಾಗ್ತಾ ಇದೆ ಏನು ಅಂತ. ಬರೀ ಇಲ್ಲ ಇಲ್ಲ ಈ ಟೈಮಲ್ಲಿ ಎಲ್ರು ಹೀಗೆ ಸಿಟ್ಟು ಕೋಪ ಮಾಡ್ಕೋತಾರೆ ಅಂತ ಬೇರೆಯವರು ಬೈಯೋದು ಮತ್ತೆ ಮಾತಾಡದೆ ಇರೋದು, ಸೊ ಇದು ನಾವು ಸಾಮಾನ್ಯವಾಗಿ ನೋಡ್ತೀವಿ.
ಹ್ಮ್ ಇದು ಹೆಣ್ಣು ಮಕ್ಕಳಲ್ಲಿ ಮಾನಸಿಕವಾಗಿ ಒತ್ತಡವನ್ನ ತರತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು, ಡೆಫಿನೆಟ್ ಆಗಿ. ಯಾಕಂದ್ರೆ ಅವ್ರಿಗೆ ಇಷ್ಟೊಂದು ಒತ್ತಡಗಳಿರ್ಬೇಕಾದ್ರೆ ಜೊತೆಗೆ ಅವ್ರಿಗೆ ದೈಹಿಕವಾಗಿ ಕೂಡ ಸ್ವಲ್ಪ ಬದಲಾವಣೆಗಳಾಗ್ತಾ ಇರತ್ತೆ ಅಲ್ವಾ. ಮತ್ತೆ ಫ್ಯಾಮಿಲಿಯವರು ಅದೇ ಚೆಕಪ್ ಕರ್ಕೊಂಡ್ ಬರ್ಬೇಕು.
ನೀವು ಡಾಕ್ಟರ್ ಹತ್ರ ಕರ್ಕೊಂಡ್ ಬರ್ಬೇಕು ಅಂತ ಹೇಳ್ತಾ ಇದ್ದೀರಾ, ಆದ್ರೆ ಮನೆಯವರು ಅದನ್ನ ಗುರ್ತಿಸೋದು ಹೇಗೆ? ಈಗ ನೀವು ಹೇಳ್ದಾಗೆ ಆ ವಯಸ್ಸಿನಲ್ಲಿ ಈ ರೀತಿ ಆಡೋದು ಸಹಜ ಅಂತ ಅನ್ಕೊಂಡ್ಬಿಡ್ತಾರೆ.
ಕರೆಕ್ಟ್. ಹ್ಮ್ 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 ಹ್ಮ್
ಓದಿನ ಕಡೆ ಗಮನ ಇರೋಲ್ಲ, ಹೆಚ್ಚು ಓದೋದಿಲ್ಲ, ಹೊರಗಡೆ ಆಟ ಆಡೋದಿಕ್ಕೆ ಹೋಗಲ್ಲ, ಮೂಲೆಯಲ್ಲಿ ಸೈಲೆಂಟ್ ಆಗಿ ಕೂತ್ಕೊಳ್ಳೋ ಅಂತ ನಾವು ನೋಡ್ತಾ ಇರ್ತೀವಿ.
ಹ್ಮ್ ಪೇರೆಂಟ್ಸ್ ಆದವರು ಏನ್ ತೊಂದರೆ ಆಗಿರಬಹುದು, ಯಾವಾಗ್ಲಿಂದ ಈ ತರ ಎಲ್ಲ ಆಗ್ತಾ ಇದೆ ಅಷ್ಟವ್ರು ನೋಡಿದ್ರೆ ಅವ್ರಿಗೆ ಒಂದು ಐಡಿಯಾ ತರ ಬರಬಹುದು. ಒಬ್ಬ ಆಪ್ತ ಸಮಾಲೋಚನೆ ಕರ್ಕೊಂಡ್ ಬರ್ಬೋದು. ಕೌನ್ಸಿಲರ್ಸ್ ಇದಾರೆ, ಸೈಕಾಲಜಿಸ್ಟ್ ಅಂತ ಅಂತಾರೆ, ಮತ್ತೆ ಮನೋರೋಗ ವೈದ್ಯರು ಸೈಕ್ಯಾಟ್ರಿಸ್ಟ್ ಅಂತಾರೆ, ಅವ್ರ ಹತ್ರ ಕರ್ಕೊಂಡ್ ಬರಬಹುದು.
ಹದಿಹರೆಯದ ಹೆಣ್ಣು ಮಕ್ಕಳಲ್ಲಿ ಈ ಲಕ್ಷಣಗಳನ್ನ ಕಂಡುಕೊಂಡು ತಂದೆ ತಾಯಿಗಳು ವೈದ್ಯರ ಹತ್ರ ಕರ್ಕೊಂಡು ಹೋಗ್ತಾರೆ ಅಂತ ಅನ್ಕೊಳ್ಳೋಣ. ಚಿಕಿತ್ಸೆ ಏನು ಇದಕ್ಕೆ?
ಓಕೆ,
ಅಂದ್ರೆ ಸಮಾಲೋಚನೆನೇ ಚಿಕಿತ್ಸೆನ ಅಥವಾ ಯಾವ ರೀತಿ?
ಇಲ್ಲ, ಅದು ತೀವ್ರತೆ ಇರುತ್ತಲ್ಲ, ಕಾಯಿಲೆಯ ತೀವ್ರತೆ ಎಷ್ಟಿದೆ ನೋಡ್ತೀವಿ. ಅದು ಬರೀ ಇವಾಗ ಪ್ರೀ ಮೆನ್ಸ್ಟ್ರಲ್ ಸಿಂಡ್ರೋಮ್ ಎಂಬತ್ತು ಪರ್ಸೆಂಟ್ ಜನ ಹತ್ರ ಅಷ್ಟು ಮಾತ್ರ ಇದೆಯಾ, ಅಥವಾ ಇದು ಇನ್ನೂ ತೀವ್ರತೆ ಆಗಿ ಅದು ಐದರಿಂದ ಆರು ಪರ್ಸೆಂಟ್ ಅಷ್ಟಿರುತ್ತಲ್ಲ ಅದ್ರಷ್ಟಿದ್ಯಾ ಅಂತ ನೋಡ್ತೀವಿ. ಟ್ರೀಟ್ಮೆಂಟ್ ಇದೆ. ಒಂದು ಟ್ರೀಟ್ಮೆಂಟ್ ನೀವು ಹೇಳ ಆಪ್ತ ಸಮಾಲೋಚನೆ ಮಾಡ್ತೀವಿ, ಕೌನ್ಸಿಲಿಂಗ್ ಮಾಡ್ತೀವಿ, ಥೆರಪಿ ಇರುತ್ತೆ, ಮತ್ತೆ ನಾವು ವಿಶ್ರಾಂತಿದಾಯಕ ಉಸಿರಾಟದ ಎಕ್ಸರ್ಸೈಸಸ್ ಹೇಳ್ಕೊಡ್ತೀವಿ, ರಿಲ್ಯಾಕ್ಸೇಷನ್ ಎಕ್ಸರ್ಸೈಸ್ ಅಂತೀವಿ.
ಹ್ಮ್
ಔಷಧಿಗಳಲ್ಲಿ ಮಾತ್ರೆ ಮೂಲಕ ನಾವು ಕೊಡ್ತೀವಿ. ಈಗ ಹಲವಾರು ಚಿಕಿತ್ಸೆಗಳಿವೆ, ಆದ್ರೆ ಫಸ್ಟ್ ಅದೇ ಯಾವ ತೀವ್ರತೆ ಇದೆ, ಆ ವಯಸ್ಸಿಗೆ ಯಾವ ಚಿಕಿತ್ಸೆ ಅನುಕೂಲ ಅದನ್ನ ನೋಡಿ ನಾವು ಕೊಡ್ತೀವಿ. ಹಾಗೆ ಅವ್ರಿಗೆ ಒತ್ತಡ ನಿರ್ವಹಣೆಯ ವಿಧಾನಗಳು ಅದೆಲ್ಲ ಆಪ್ತ ಸಮಾಲೋಚನೆ ಮೂಲಕ ಹೇಳ್ತೀವಿ.
ಹ್ಮ್ ಈ ಎಲ್ಲಾ ಚಿಕಿತ್ಸೆಗೆ ಎಷ್ಟು ದಿನಗಳು ಬೇಕಾಗತ್ತೆ? ಈಗ ಸಮಾಲೋಚನೆ ಅಂತ ಇಟ್ಕೊಳ್ಳೋಣ, ಎಷ್ಟು ದಿನ ಬರಬೇಕಾಗತ್ತೆ ಅವರು?
ಫಾರ್ ಎಕ್ಸಾಂಪಲ್, ಹೌದು, ಹಾ, ಸಮಾಲೋಚನೆ ಮಾಮೂಲಿಯಾಗಿ ಹೇಗಿರುತ್ತೆ ಅಂದ್ರೆ, ಸಾಮಾನ್ಯವಾಗಿ ಶುರುನಲ್ಲಿ ಬಂದು ಅವರ ತೀವ್ರತೆ ನೋಡ್ಕೋತೀವಿ. ಇವಾಗ ಒಂದು ಸಮಾಲೋಚನೆಯಿಂದ ಆಗುತ್ತೆ ಅಂದ್ರೆ ಫಸ್ಟ್ ವಾರದಲ್ಲಿ ಎರಡು ಸೆಷನ್ ಆ ಥರ ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ನಾವು ರೆಸ್ಪಾನ್ಸ್ ಹೇಗಿದೆ ಅದ್ರ ಮೇಲೆ ಅನುಸಾರವಾಗಿ ಪ್ಲಾನ್ ಮಾಡ್ತೀವಿ ಸೆಷನ್ಸ್ನ. ಹ್ಮ್
ಡಾಕ್ಟ್ರೇ, ಬರೀ ಹದಿಹರಿಯದ ಹೆಣ್ಣು ಮಕ್ಕಳಲ್ಲಿ ಯಾವ ಹೆಣ್ಣು ಮಕ್ಕಳಲ್ಲಿ ಸಮಸ್ಯೆ ಕಾಣಿಸುತ್ತೆ ಅವರಿಗೆ ಮಾತ್ರ ಆಪ್ತ ಸಮಾಲೋಚನೆ ನೀಡ್ತೀರಾ, ಅಥವಾ ಅವರ ಕುಟುಂಬದವರು, ಹೆಣ್ಣು ಮಕ್ಕಳ ಸುತ್ತಮುತ್ತ ಯಾರಿರ್ತಾರೆ ಮನೆಯ ಸದಸ್ಯರು, ಅವ್ರಿಗೂ ಕೂಡ ನೀವು ಕೌನ್ಸಿಲಿಂಗ್ ಮಾಡ್ತೀರಾ?
ನಮ್ಮ ಮನೋ ರೋಗ ವಿಭಾಗದ ಒಂದು ಕ್ವಾಲಿಟಿ ಏನಂತಂದ್ರೆ, ನಾವು ಬರೀ ಅದು ಇಲ್ನೆಸ್ ರೋಗದ ನೋಡಿ ಟ್ರೀಟ್ಮೆಂಟ್ ಕೊಡೋದಿಲ್ಲ.
ಹ್ಮ್ ಹ್ಮ್
ನಮ್ಮ ಚಿಕಿತ್ಸೆ ಅಂದ್ರೆ ಅದು ಅವರ ಇಡೀ ಕುಟುಂಬನ ಇನ್ಕ್ಲೂಡ್ ಮಾಡಿ ಆಗಿರುತ್ತೆ.
ಹ್ಮ್
ಸೊ ಫಸ್ಟ್ ಅವ್ರು ಏನ್ ತೊಂದರೆ ಕರ್ಕೊಂಬಂದಿರ್ತಾರೆ ಅದೇ ನೋಡ್ತೀವಿ. ಆಮೇಲೆ ಹಲವಾರು ಒತ್ತಡಗಳು, ಹಲವಾರು ಕಾರಣಗಳಿರ್ಬೋದು. ಆಸ್ಲರ್ ಒಂದು ಥಾಟ್ ಹೇಳ್ತಾರೆ, a good doctor will only treat the illness. ಒಳ್ಳೆ ಡಾಕ್ಟರು ಬರೀ ಕಾಯಿಲೆನ ಟ್ರೀಟ್ ಮಾಡ್ತಾರೆ, great doctor treats the patient. So ಒಬ್ಬ ಗ್ರೇಟ್ ಡಾಕ್ಟರು ಪೇಷಂಟ್ ನೋಡ್ತಾರೆ, ರೋಗಿಯನ್ನು ಟ್ರೀಟ್ ಮಾಡ್ತಾರೆ. ಸೊ ಆ ತರ ನಾವು ಸೈಕ್ಯಾಟ್ರಿಸ್ಟ್. ಸೊ ನಾವೇನ್ ಮಾಡ್ತೀವಿ, ಆ ಪೇಷಂಟ್ ಅಲ್ಲ ಅವರ ಫ್ಯಾಮಿಲಿ ಮೆಂಬರ್ಸ್, ಅವರ ತಂದೆ ತಾಯಿ ಆಗಿರ್ಬೋದು, ಅಕ್ಕ ತಂಗಿ, ಅವರು ಕ್ಲೋಸ್ ಆಗಿ ಒಡನಾಟ ಯಾರ ಹತ್ರ ಜಾಸ್ತಿ ಇರುತ್ತೆ ಅವರನ್ನು ಕೂಡ ಕರೆಸ್ತೀವಿ ಆಪ್ತ ಸಮಾಲೋಚನೆಯಲ್ಲಿ.
ಹ್ಮ್
ಯಾಕಂದ್ರೆ ಅವರ ಪಾತ್ರ ಕೂಡ ಮುಖ್ಯ, ಬಹಳ ಮುಖ್ಯ.
ಹೌದು, ಅವರ ಸಹಕಾರ ತುಂಬಾನೇ ಮುಖ್ಯ.
ಹೌದು, ಫಸ್ಟ್ ಅವ್ರು ಅರ್ಥ ಮಾಡ್ಕೋಬೇಕು ಮೊದಲು.
ಹ್ಮ್
ಅವ್ರು ಅರ್ಥ ಮಾಡ್ಕೊಂಡಾಗ ಏನಾಗುತ್ತೆ, ಅದು ಮನೆಯಲ್ಲಿ ಏನಾಗುತ್ತೆ, ಒಂದೊಂದ್ಸಲ ಜಗಳ ಕದನ ಅದೆಲ್ಲ ಆಗ್ತಿರುತ್ತೆ, ಅದೆಲ್ಲ ಇಂಥ ಲಕ್ಷಣಗಳನ್ನ ಹೆಚ್ಚು ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ಅವ್ರಿಗೆ ಅದರ ಅರಿವಿದ್ದಾಗ ಅವ್ರಿಗೆ ಗೊತ್ತಾಗುತ್ತೆ, ಓಕೆ ಸರಿ ನಾವು ಈ ತರ ಮಾಡೋದ್ರಿಂದ ಈ ತರ ಆಗ್ತಾ ಇರಬಹುದು. ಸೊ ಇದನ್ನ ಕಡಿಮೆ ಮಾಡಿದಾಗ ಇಂಪ್ರೂವ್ಮೆಂಟ್ ನೋಡ್ತಾ ಇರ್ತಾರೆ.
ಹ್ಮ್ ಡಾಕ್ಟ್ರೇ, ಇಷ್ಟೊತ್ತು ಇಷ್ಟೆಲ್ಲ ಮಾಹಿತಿಯನ್ನ ನೀಡಿದ್ರಿ. ಕೊನೆಯದಾಗಿ ನಮ್ಮ ಹದಿಹರೆಯದ ಹೆಣ್ಣು ಮಕ್ಕಳಿಗೆ ನಿಮ್ಮ ಸಂದೇಶ ಏನು?
ಒಂದು ಸಂಸ್ಕೃತದಲ್ಲಿ ಶ್ಲೋಕ ಇದೆ, ಯತ್ರ ನಾರ್ಯಾಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಅಂತ. ನಮ್ಮ ಭಾರತ ಹೇಗೆ ಅಂದ್ರೆ ನಾರ್ಯರನ್ನು ಪೂಜೆ ಮಾಡುತ್ತೆ. ಸೊ ಹಾಗಾಗಿ ಅವರ ಆರೋಗ್ಯ ಕೂಡ ಬಹಳ ಮುಖ್ಯ ನಮಗೆ. ಸೊ ಅವರ ಆರೋಗ್ಯದಲ್ಲಿ ನಿರ್ಲಕ್ಷ್ಯತೆ ವಹಿಸೋದು, ಅದನ್ನ ತಡೆಗಟ್ಟೋದು ನಮ್ಮೆಲ್ಲರ ಹೊಣೆ. ಸೊ ಇದರ ಅರಿವು ಚೆನ್ನಾಗಿ ಮೂಡ್ಲಿ ಜನರಲ್ಲಿ ಎಲ್ಲ ಕಡೆ, ಇದು ಬಹಳ ಮುಖ್ಯ. ಅಂಡ್ ನಂಗೆ ತುಂಬಾ ಸಂತೋಷ ಆಗ್ತದೆ ಇಂಥ ಒಂದು ಕಾರ್ಯಕ್ರಮದಲ್ಲಿ akashavani ಮೂಲಕ ಎಲ್ರಿಗೂ ತಲುಪ್ತಿದೆ. ಸೊ ತಲುಪಿ ಜನರಲ್ಲಿ ಅರಿವು ಮೂಡಿ ಇದ್ರ ಬಗ್ಗೆ ಕೂಡ ಅವ್ರಿಗೆಲ್ಲ ಸಹಾಯ ಆಗ್ಲಿ.
ಡಾಕ್ಟರ್, ಇಷ್ಟೊತ್ತು ನಮ್ಮ ಹದಿಹರೆಯದ ಹೆಣ್ಣು ಮಕ್ಕಳಲ್ಲಿ, ಅದರಲ್ಲೂ ಋತುಸ್ರಾವದ ಸಮಯದಲ್ಲಿ ಏನೆಲ್ಲ ಮಾನಸಿಕ ಸಮಸ್ಯೆಗಳು ಉಂಟಾಗತ್ತೆ, ಯಾವ ರೀತಿ ಲಕ್ಷಣಗಳು ಕಾಣಿಸುತ್ತೆ, ಅದಕ್ಕೆ ಕುಟುಂಬದವರ ಸಹಾಯ ಕೂಡ ತುಂಬಾನೇ ಮುಖ್ಯ, ಚಿಕಿತ್ಸೆ ಏನು, ಈ ಎಲ್ಲ ವಿಷಯವನ್ನ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರಿ. ಇಷ್ಟೊತ್ತು ನಮ್ಮ ಜೊತೆ ಈ ಕಾರ್ಯಕ್ರಮದಲ್ಲಿ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.
ಇಂದಿನ manochinthana ಕಾರ್ಯಕ್ರಮದಲ್ಲಿ ಹದಿಹರೆಯದ ಹೆಣ್ಣು ಮಕ್ಕಳಲ್ಲಿ ಮುಟ್ಟಿನ ಸಮಯದಲ್ಲಿ ಮಾನಸಿಕ ಸಮಸ್ಯೆಗಳು ಈ ಕುರಿತು ಸಂದರ್ಶನ ಕೇಳಿದಿರಿ. ಭಾಗವಹಿಸಿದವರು ಡಾಕ್ಟರ್ ಸಹನಾ ಎಸ್ ಮೂರ್ತಿ, ಸಹಾಯಕ ಪ್ರಾಧ್ಯಾಪಕರು, ಮನೋವೈದ್ಯಶಾಸ್ತ್ರ ವಿಭಾಗ, ಶ್ರೀ ದೇವರಾಜ ಅರಸ್ ವೈದ್ಯಕೀಯ ಕಾಲೇಜು, ಕೋಲಾರ. ಇವರೊಂದಿಗೆ ನಿರ್ಮಲಾ ಎಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಬೆಂಗಳೂರು akashavani ಕೇಂದ್ರದ ಕೊಡುಗೆ.